ಮಾತಾಡ ಬೈಟ್ ತಗೊಂಡಿದ.
ಕೆರೆಯಲ್ಲಿ ಅಕ್ರಮ ಮರಳು ಸಾಗಾಟ, ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಕೂಲಿಗೆ ಕುತ್ತು.
ಹಾಂ, ಯಾರು ಮಾತಾಡ?
ಚಳ್ಳಕೆರೆ ತಾಲೂಕು ಕಚೇರಿ ಬಳಿ ನೂರಾರು ಮಹಿಳಾ ಕಾರ್ಮಿಕರ ಪ್ರತಿಭಟನೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮಸಂದ್ರ ಗ್ರಾಮದ ಕೆರೆಯಲ್ಲಿ ನಡೆಯುತ್ತಿರುವ ಅಕ್ರಮ ಮರಳು ಸಾಗಾಟದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರ ಕೂಲಿಗೆ ಕುತ್ತು ಉಂಟಾಗಿದೆ ಎಂದು ಕಾರ್ಮಿಕರು ಆರೋಪಿಸಿದ್ದಾರೆ. ಬೊಮ್ಮಸಂದ್ರ ಕೆರೆಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆರೆ ಹೂಳೆತ್ತುವ ಕಾಮಗಾರಿಯಲ್ಲಿ ತೊಡಗಿಸಿಕೊಂಡಿದ್ದು, ಅಳತೆ ಪ್ರಕಾರ ಶ್ರಮಪಟ್ಟು ಕೆಲಸ ನಿರ್ವಹಿಸಿದ್ದಾರೆ.
ಆ ಕಡೆ ಹೋಗಮ್ಮ ತಾಯಿ. ಸಾ, ಈ ಕಡೆ ತಿರುಗಿ ಸರ್. ಸಾ
ಆದರೆ ಕಾಮಗಾರಿ ನಡೆಯುವ ಅವಧಿಯಲ್ಲಿ ಎತ್ತಿನ ಗಾಡಿಗಳ ಮೂಲಕ ಅಕ್ರಮವಾಗಿ ಮರಳು ಸಾಗಾಟ ನಡೆದಿದ್ದು, ಇದರಿಂದ ಇಂಜಿನಿಯರ್ಗಳು ಅಳತೆ ಮಾಡಲು ಬಂದ ಸಂದರ್ಭದಲ್ಲಿ ಕೆಲಸ ಮಾಡಿದ ಪ್ರದೇಶದಲ್ಲಿ ಅಳತೆ ನಷ್ಟವಾಗುವಂತಾಗಿದೆ ಎಂದು ಕಾರ್ಮಿಕರು ದೂರಿದ್ದಾರೆ.
ಹೋಗು, ಜೊತೆಗೆ ಹೋಗಿ. ಅವ್ರು ಆತ ಆತಕ್ಕೆ ಸಂಬಂಧ ಪಡೋದು.
ಈ ಅಕ್ರಮದಿಂದ ತಾವು ಮಾಡಿದ ಕೆಲಸದ ಪೂರ್ಣ ಕೂಲಿ ಕೈತಪ್ಪುವ ಭೀತಿ ಎದುರಾಗಿದ್ದು, ಇದರಿಂದ ಅಸಮಾಧಾನಗೊಂಡ ನೂರಾರು ಮಹಿಳಾ ಕೂಲಿ ಕಾರ್ಮಿಕರು ಚಳ್ಳಕೆರೆ ತಾಲೂಕು ಕಚೇರಿ ಬಳಿ ಜಮಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲಮ್ಮ, ಈಗ ನಿಮ್ಮ ಮೆಜರ್ಮೆಂಟ್ ಮೆಜರ್ಮೆಂಟ್ ಇಲ್ಲ ಅಂದ್ರೆ ನಿಮ್ಗೆ ದುಡ್ಡು ಕೊಡೋಲ್ಲ. ಹಾಂ, ಮೆಜರ್ಮೆಂಟ್ ಇದ್ರೆ ಮಾತ್ರ ನಿಮ್ಗೆ ದುಡ್ಡು.
ಅಕ್ರಮ ಮರಳು ಸಾಗಾಟಕ್ಕೆ ತಕ್ಷಣವೇ ಕಡಿವಾಣ ಹಾಕಬೇಕು ಹಾಗೂ ತಾವು ಮಾಡಿದ ಕೆಲಸಕ್ಕೆ ಸಂಪೂರ್ಣ ಕೂಲಿ ಪಾವತಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಯಾ ಮೆಜರ್ಮೆಂಟ್ ಎಲ್ಲ ಕೆಡಿಸಿ ಮಾಲ್ ತುಂಬ್ತಾ ಇದಾರೆ.
ಕಷ್ಟಪಟ್ಟು ದುಡಿದ ಕಾರ್ಮಿಕರ ಬದುಕಿನ ಮೇಲೆ ಅಕ್ರಮ ಮರಳುಗಾರಿಕೆ ನೇರ ಪರಿಣಾಮ ಬೀರುತ್ತಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಈ ಕುರಿತು ಗಂಭೀರವಾಗಿ ಗಮನಹರಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ
ಮುಖಂಡ್ರು ಯಾರು ಕೇಳಿಲ್ಲ? ಮುಖಂಡ್ರು ಯಾರು ಕೇಳಿಲ್ಲ?
ನಿಮ್ಮ ಊರಲ್ಲಿ ಮುಖಂಡರು ಮತ್ತೆ ಮೆಂಬರು
ಕೈಗೊಳ್ಳಬೇಕು ಎಂದು ಕೂಲಿ ಕಾರ್ಮಿಕರು ಒತ್ತಾಯಿಸಿದ್ದಾರೆ.
ಯಾರು ಕೇಳ್ತಾ ಇಲ್ವಾ?
ಯಾರು ಕೇಳ್ತಿಲ್ಲ.
ಹಾಂ, ಪಂಚಾಯತಿ ಮೆಂಬರ್, ಪಂಚಾಯತಿ ಪಿ ಡಿ ಒ ಯಾರಲ್ಲಿ?
ಅವ್ರೇನ್ ಹೇಳ್ತಾರೆ?
ಪಿ ಡಿ ಒ ನಿಮ್ಮ ಹೆಸರು? ಅಲ್ಲ, P D O P D O ಯಾರಲ್ಲಿ?
ನಿಮ್ಗೆ ಗೊತ್ತಿಲ್ಲ ಸರ್.
ಮತ್ತೆ ಹುಡುಗ ಕರೆಕ್ಟ್ ಕ್ಯಾಚ್ ಮಾಡ್ದ.
ಈಗ ಈ ಸಮಸ್ಯೆ ಏನು ಬಂದಿರೋದು ಈಗ?
ಬಿಲ್ ಆಗಿಲ್ಲ ಅಂತ ಹೇಳ್ತೀರಾ?
ನೀವು ಬಿಲ್ ಆಗಿಲ್ಲ ಅಂತಾರೆ ಒಬ್ರು.
ನೀವು ಕೆಲಸ
ಬಿಲ್ ಆಗಿಲ್ಲ ಅಂತೀರಾ? ಎನರ್ಜಿ ಮಾಡಿಸ್ತಿರೋದು ಯಾರಲ್ಲಿ?
ಆ ಕೆಲಸ ನೀವು ನೀವು ಕೆಲಸ ಮಾಡ್ತಿದ್ರಾ? ನಿಮ್ಮ ಹತ್ರ ಈಗ ಯಾರು ಕರ್ಕೊಂಡೋಗಿ ಕೆಲಸ ಮಾಡಿಸ್ತಾರಲ್ಲ, ಅವ್ರು ಯಾರು? ದೊಡ್ಡೇರಿ ಪಂಚಾಯತಿಯಿಂದ ಕೆಲಸ ಮಾಡಿಸ್ತಾರೆ.
ಮತ್ತೆ ಅವ್ರು ಯಾವ್ದೋ ಮಳ್ಳಿಂದ ಹೇಳ್ತಾರೋ.
ಅದೇ ಮಳ್ಳು ಹೊಡಿತಾರ ಅಂತೇಳಿ ಇವರು ಮಳ್ಳು ಹೊಡಿತಾರ ಅಂತೇಳಿ.
ಮಾತಾಡ್ತೀರಕ್ಕ?
ಏನು ಸಮಸ್ಯೆ ಅಮ್ಮ?
ಸರ್, ಮಳ್ಳನ್ನು ತುಂಬ್ತಾರ, ಮಣ್ಣನ್ನು ತುಂಬ್ತಾರ ಸರ್ ಕೆರೆಯಾಗೆ, ನಮ್ಮೂರ್ ಕೆರೆಯಾಗ.
ಯಾವ ಊರು ನಿಮ್ದು?
ನಮ್ದು ಬೊಮ್ಮಸಂದ್ರ.
ಬೊಮ್ಮಸಂದ್ರ ಕೆರೆ.
ಹಾಂ ಹಾಂ, ಎಲ್ಲರೂ ಅದೇ ಕೆಲ್ಸಕ್ಕೆ ಬಂದಿದ್ವಾ.
ಎಲ್ಲ ನೀವು ಅದೇ ಊರಿನವರ? ಯಾರು ತುಂಬ್ತಾ ಇದಾರೆ?
ಮಾತಾಡಿದ್ರು ನಾವು ಕೆಲಸ ಮಾಡಕ್ ಬಂದಿರೋದು ಬಂದಿದ್ದಕ್ಕೆ ಎಲ್ಲ ನಿನ್ನ ಕಷ್ಟ ಮಾಡೋಗಿದ್ದಕ್ಕೆ ಗುಂಡ ಇಕ್ಕಿ ಇವತ್ತು ನಮ್ದು ಅಧ್ವಾನ ಮಾಡಿದ್ರು.
ಹಾಂ, ಏನೋ ಯಾರು
ಆ, ಬ- ಗಾಡಿ ಎತ್ತು ಗಾಡಿಯಾರ.
ಎತ್ತುಗಾಡಾರ?
ಹಾ, ಅಲ್ಲೇ ಕೆರೆಯಾಗ, ನಮ್ಮೂರ್ ಕೆರೆಯಾಗ.
ಎಲ್ಲಿ ಎಲ್ಲಿ ಹೊಳದ ಬೊಮ್ಮಸಂದ್ರ ಕೆರೆಯಾಗೆ?
ಹಾ,
ಹಾಂ
ನಿಮ್ಮೂರಂದ್ರೆ ಯಾವ್ದು?
ನಮ್ದು ಇವಾಗ ಕೂಲಿನೂ ಬಿದ್ದಿಲ್ಲ, ಏನಿಲ್ಲ, ಅದ್ರ ಲೆಕ್ಕನೂ ತಗೊಂಡಿಲ್ಲ, ಏನಿಲ್ಲ, ನಮ್ದು ಅಧ್ವಾನ ಆಗುತ್ತೆ.
ಹಾಂ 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 ಹಾಂ.
ಅದಕ್ಕೆ ಕೊಡಿ ಕುಡ್ದಂತ ನಾವು ಬಂದಿರೋದು ಇವಾಗ ಚಳ್ಳಕೆರೆಗೆ.
ನಿಮ್ಗೇನು ಅಳತೆ ಐತಲ್ಲ, ನಿಮ್ಮ ಅಜ್ಜ ಅಳತೆ ಕೆಟ್ಟೋದ್ರೆ ನಿಮ್ಗೆ ಕೂಲಿ ಸಿಗಲ್ಲ.
ನಮ್ಮ ಕೂಲಿ ಎಲ್ಲಿ ಕೊಡ್ತಾರೆ ಸರ್? ಕೊಡೋದಿಲ್ಲ ಅವ್ರು ಕೂಲಿನ.
ಹಾಂ ಹಾಂ.
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ.
ಒಟ್ಟು ಎಷ್ಟು ಜನ ಕೆಲಸ ಮಾಡ್ತೀರಾ ಕೆರೆಗೆ?
ಎಲ್ಲ ನಾವು ಒಂದು ನೂರೈವತ್ತು ಜನ ಇದ್ದೀವಿ ಸರ್ ನಾವು.
ನೂರೈವತ್ತು ಜನ ಕೆಲಸ ಮಾಡ್ತೀರಾ?
ಹಾ ಹಾ, ಕರ ಬಳಕ ಸಂಘದ್ದು ಅದೆಲ್ಲ ನಾ ನಿನ್ನೆ ಗುಂಡಿಗೆ ಹೋಗಿದ್ದು, ಆಳ ಬೆಳಕರ ಅಷ್ಟೊತ್ತಿಗೆ ಗುಂಡಿ ಇಕ್ಬಿಟ್ಟಿದಾರೆ.
ಹಾಂ, ಕೆರೆ ಉಳಿತದು ಕೆರೆ ಬೆಳಕು ಸಂಘದವರು. ಹ್ಞೂ,
ನಮ್ಗೆ ಲೆಕ್ಕ ಇಲ್ಲ, ಏನಿಲ್ಲ, ನಾವೇನ್ ಮಾಡ್ಬೇಕು?
ನಿಮ್ಮ ಕೆರೆ ಬೆಳಕು ಸಂಘ ಯಾರಿಲ್ಲ? ಯಾರು ಸ ಯಾರು ಯಾರು ಕೆರೆ ಬೆಳಕು ಸಂಘ ಯಾರು?
ಯಾರು ಪೀಡಿ ಅವ್ರು ಬರ್ತಾರೆ ಸರ್, ಅವ್ರು ಫೋಟೋ ಹೊಡ್ಕೊಂಡು ಅವ್ರಿಗೂ ಹೇಳಿದ್ದು ಬೆಳಿಗ್ಗೆನೆ.
ಹಾಂ ಹಾಂ ಹಾಂ.
ದೊಡ್ಡ ಪಂಚಾಯತಿಗೂ ಹೇಳ್ ಕಳ್ಸಿದ್ವಿ.
ಹ್ಞೂ ಹ್ಞೂ.